ತಾಲ್ಲೂಕು ಆಡಳಿತ ಶ್ರೀನಿವಾಸಪುರ ವತಿಯಿಂದ ವಿವಿಧ ಕಾರ್ಯಕ್ರಮಗಳ ಚಾಲನೆ. ಶ್ರೀನಿವಾಸಪುರ ತಾಲ್ಲೂಕು ಪಟ್ಟಣದಲ್ಲಿ ತಾಲ್ಲೂಕು ಆಡಳಿತ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶ್ರೀನಿವಾಸಪುರ ತಾಲ್ಲೂಕು ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿಯವರು ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆಗೆ ಚಾಲನೆ ನೀಡಿದರು. ಹಾಗೂ ತಾಲ್ಲೂಕಿನ ಕೆಲವು ಹಳ್ಳಿಗಳಲ್ಲಿ ಅಂಗನವಾಡಿ ಕೇಂದ್ರಗಳು, ಶಾಲಾ ಕೊಠಡಿಗಳು, ವಾಲ್ಮೀಕಿ ಭವನಗಳ ನಿರ್ಮಾಣ ಮತ್ತು ನೆಲವಂಕಿ ಹೋಬಳಿಯಲ್ಲಿ ನೂತನ ನಾಡ ಕಚೇರಿ ಉದ್ಘಾಟನೆ ಇನ್ನೂ ಇತ್ಯಾದಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಲೋಕಸಭಾ ಚುನಾವಣಾ ಪ್ರಕಟಣೆ ದಿನಾಂಕ ಸಮೀಪಿಸುತ್ತಿರುವ ಕಾರಣ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ತಾಲ್ಲೂಕು ದಂಡಾಧಿಕಾರಿ ಸುಧೀಂದ್ರ, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ, ತಾಲ್ಲೂಕು ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಶಿವಕುಮಾರಿ ಮತ್ತು ದಲಿತ ಮುಖಂಡರು, ಸಾರ್ವಜನಿಕರು ನೇರೆದ್ದಿದ್ರು.
ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಅಂಬೇಡ್ಕರ್ ಭವನ ಹಾಗೂ ವಾಲ್ಮೀಕಿ ಭವನ ಸೇರಿದಂತೆ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದಂಥ ಮಾನ್ಯ ಶಾಸಕರು ಹಾಗೂ ಎಲ್ಲ ಗೌರವಾನ್ವಿತ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಜನಪ್ರಿಯ ಶಾಸಕರು ಶ್ರೀಯುತ ಜಿ.ಕೆ. ವೆಂಕಟಶಿವಾರೆಡ್ಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ
ಭವನ ವಾಲ್ಮೀಕಿ, ಇದು ನಮ್ಮ ಅಂಬೇಡ್ಕರ್ ಭವನ ಅನೇಕ ವರ್ಷಗಳ ಹಿಂದೆ ಆಗಬೇಕಾದ್ದು. ಬಹುಶಃ 15 ವರ್ಷಗಳ ಹಿಂದೆ ಒಂದು ನಾವು ಒಂದು ಸ್ಟೋನ್ ಕೂಡ ಹಾಕಿದ್ದು ಅಂತ ಕಾಣಿಸುತ್ತೆ. 15 ವರ್ಷ ಆಯಿತು. ಕಾಲ ಸನ್ನಿಹಿತ ಆಗಬೇಕು. ಯಾವತ್ತೂ ಕೂಡ ಕಾಲ ಬಂದ್ರೇ, ಸಂದರ್ಭ ಬಂದ್ರೆ ಅದಕ್ಕೆ. ಇವತ್ತು ಸಂದರ್ಭ ಕೂಡಿ ಬಂತು. ಇವತ್ತು ಈ ಒಂದು ಕೆಲಸವನ್ನ ನಾವು ಕೈಗೆತ್ತಿಕೊಂಡಿದ್ದೇವೆ. ಎಷ್ಟು ಕೋಟಿಗಳಾಗುತ್ತೆ ನೋಡೋಣ. ಈಗಾಗಲೇ ನಮ್ಮ ಮಿತ್ರರು ಹೇಳ್ತಾ ಇದ್ರು, ಕೋಟ್ಯಾಂತರ ರೂಪಾಯಿ ಹಾಕಬೇಕು ಅಂತ. ನಾವು ಸರ್ಕಾರ ಈಗಾಗಲೇ ಸ್ವಲ್ಪ ದುಡ್ಡು ರಿಲೀಸ್ ಮಾಡಿದೆ. ಮತ್ತೆ ಮೊನ್ನೆ ಚೀಫ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿ ನಾನು 2 ಕೋಟಿ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದೇನೆ. ಈಗಾಗಲೇ 1 ಕೋಟಿ ಕೊಟ್ಟಿದ್ದಾರೆ, ಇನ್ನೊಂದು ಕೋಟಿ ಕೊಡಿ ಅಂತ ಅವರು ಸರ್ಕಾರ ಒಂದು department, social welfare department direction ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಆದಷ್ಟು ಬೇಗ ಇದನ್ನು ಪೂರ್ಣಗೊಳಿಸೋದಕ್ಕೆ ನಾವೆಲ್ಲ ಕಾರ್ಯೋನ್ಮುಖರಾಗ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇದರ ಜೊತೆಗೆ ಇವತ್ತು ಅಂಬೇಡ್ಕರ್ ಭವನಗಳು ತಾಲೂಕಾದ್ಯಂತ, ಕ್ಷೇತ್ರಾದ್ಯಂತ 11, ವಾಲ್ಮೀಕಿ ಭವನಗಳು 8, ಅಂಗನವಾಡಿ ಘಟಕಗಳು 8, ಹಿಂದುಳಿದ ವರ್ಗದ ಕಲಾಕೆ ಅವು ಭವನಗಳು ಕೆಲವು, ಶಿಕ್ಷಣ ಇಲಾಖೆಯಿಂದ ಒಂದು 15 ಕೊಠಡಿಗಳು, ಲೋಕೋಪಯೋಗ ಕೆಲವು ಬಿಲ್ಡಿಂಗ್ಸು ಮತ್ತು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಫಲಾನುಭವಿಗಳಿಗೆ ಈ ಸವಲತ್ತುಗಳನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮ, ನೆಲವಂಕಿ ನಾಡ ಕಚೇರಿ ಉದ್ಘಾಟನೆ, ಇವೆಲ್ಲ ಕಾರ್ಯಕ್ರಮಗಳನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ.